ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ಣಗೊಳಿಸಬೇಕು ಎಂದು ನಡೆಯುತ್ತಿರುವ ಹೋರಾಟ ಮೂರನೆಯ ದಿನಕ್ಕೆ ಕಾಲಿರಿಸಿದೆ. ಈ ಹಿನ್ನೆಲೆ ವಿವಿಧ ಮುಖಂಡರ ಹಾಗೂ ವಕೀಲರ ಸಮ್ಮುಖದಲ್ಲಿ ಪುನರ್ವಸತಿ ಪುನರ್ ನಿರ್ಮಾಣ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾಡಳಿತ ಭವನ ಎದುರು ನಡೆಯುತ್ತಿರುವ ಹೋರಾಟದ ವೇದಿಕೆಯಿಂದ ಪ್ರತಿಭಟನೆ ಮೆರವಣಿಗೆ ನಡೆಸಿ ಯುಕೆಪಿ ಕಚೇರಿಗೆ ಮುತ್ತಿಗೆ ಹಾಕಿದರು. ಕಚೇರಿಗೆ ಬೀಗ ಹಾಕುತ್ತೇವೆ ಎಂದು ಹೋರಾಟಗಾರರು ಪಟ್ಟು ಹಿಡಿದ ಹಿನ್ನೆಲೆ ಪೊಲೀಸರು ಮತ್ತು ಹೋರಾಟಗಾರರ ನಡುವೆ ಮಾತಿನ ಚಕಮಕಿ ನಡೆಯಿತು. ರೈತ ಮುಖಂಡರು ಹಾಗೂ ಸಂತ್ರಸ್ತರ ಮುತ್ತಿಗೆ ಹಿನ್ನೆಲೆ ಮಹಾವ್ಯವಸ್ಥಾಪಕರ ಕಚೇರಿಗೆ ಪೊಲೀಸ್ ಬಂದೋಬಸ್ತ್ ಹಾಕಲಾಗಿತ್ತು. ಪ್ರತಿಭಟನೆಯಲ್ಲಿ ಶಾಸಕ ಸಿದ್ದು ಸವದಿ, ಮಾಜಿ ಸಚಿವ ಅಜಯ್ ಕುಮಾರ್ ಸರ್ನಾಯಕ್ ಸೇರಿದಂತೆ ಹೋರಾಟ ಸಮಿತಿಯ ಅಧ್ಯಕ್ಷರು ಹಾಗೂ ಮಹಿಳಾ ಸಂತ್ರಸ್ತರು ಭಾಗಿಯಾಗಿದ್ದರು. ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಮಲತಾಯಿ ಧೋರಣೆ ಖಂಡಿಸಿ ಅಹೋರಾತ್ರಿ ಧರಣಿ ನಡೆಯುತ್ತಿದ್ದು, ದಿನದಿಂದ ದಿನಕ್ಕೆ ಕಾವು ಪಡೆದುಕೊಳ್ಳುತ್ತಿದೆ. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಅಜಯ್ ಕುಮಾರ್ ಸರ್ನಾಯಕ್ ಮಾತನಾಡಿ, ಆಲಮಟ್ಟಿ ಜಲಾಶಯದಲ್ಲಿ ಐದುನೂರ ಇಪ್ಪತ್ತೆರಡು ಮೀಟರ್ ಸೀಮಿತಗೊಳಿಸುವುದು ಸರ್ಕಾರದ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಬಾರದು ಹಾಗೂ ಸಂತ್ರಸ್ತರ ಸಮಸ್ಯೆಗಳ ಇತ್ಯರ್ಥ ಮಾಡಬೇಕು ಎಂದು ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು.
ಈಗಾಗಲೇ ಈ ವಿಷಯದ ಬಗ್ಗೆ, ಹೋರಾಟದ ಬಗ್ಗೆ ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಅನೇಕ ಶಾಸಕರಿಗೆ ಅದನ್ನು ನಾನು ಮಾತಾಡಿದ್ದೀನಿ. ಬರೇ ನಮ್ಮ ಬಾಗಲಕೋಟೆ, ಬಿಜಾಪುರ ಜಿಲ್ಲೆ ಶಾಸಕರು ಅಷ್ಟೇ ಅಲ್ಲ, ಕೊಪ್ಪಳ ಜಿಲ್ಲಾ ಶಾಸಕರು, ಗದಗ ಜಿಲ್ಲಾ ಶಾಸಕರು, ಬಿಜಾಪುರ ಜಿಲ್ಲಾ ಶಾಸಕರು ಹಾಗೂ ರಾಯಚೂರು ಜಿಲ್ಲಾ
ತೇರದಾಳ ಮತಕ್ಷೇತ್ರದ ಶಾಸಕರಾದ ಸಿದ್ದು ಸವದಿ ಮಾತನಾಡಿ, ಯಾವುದೇ ಸರ್ಕಾರ ಬಂದರೂ ಸಂತ್ರಸ್ತರ ಸಮಸ್ಯೆ ಬಗೆಹರಿಸುತ್ತಿಲ್ಲ. ಬೆಳಗಾವಿಯಲ್ಲಿ ನಡೆಯುವ ಅಧಿವೇಶನಕ್ಕೆ ಎಲ್ಲ ಶಾಸಕರು ಚರ್ಚೆ ಮಾಡಿ ಗೈರು ಉಳಿಯುವ ಮೂಲಕ ಸರ್ಕಾರಕ್ಕೆ ಬಿಸಿ ತಟ್ಟುವಂತೆ ಮಾಡಬೇಕಾಗಿದೆ ಎಂದರು.
ಶಾಸಕರು, ಯೋಜನೆ ಫಲಾನುಭವಿ ಶಾಸಕರು ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಎಲ್ಲ ಶಾಸಕರು ಸಾಧ್ಯ ಇದ್ದಷ್ಟು ಮಂದಿಗೆ ಈಗಾಗಲೇ ಮಾತಾಡಿದ್ದೀನಿ ನಾನು.
ಅಂದ್ರೆ ಯೋಜನೆ ಫಲಾನುಭವಿಗಳು ಶಾಸಕ
ಒಂಬತ್ತನೇ ತಾರೀಕು ಅಥವಾ ಹತ್ತನೇ ತಾರೀಕು ಎರಡು ದಿವಸದಾಗ ಒಂದು ಮೀಟಿಂಗ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅಷ್ಟಕ್ಕೆ ಬಿಡುವುದಿಲ್ಲ. ನಾವು ಕೂಡ ಬೆಳಗಾವಿಗೆ ಹೋಗಿ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಹೋರಾಟ ಸಮಿತಿ ವತಿಯಿಂದ ಒಂದು ಪತ್ರವನ್ನು ಕೊಟ್ಟು ಒಂದು ಮೀಟಿಂಗ್ ಕರೀಲಿಕ್ಕೆ ನಾ ಅದನ್ನು ಇಲ್ಲಿಲ್ಲ, ಅಲ್ಲೇ ಬೆಳಗಾವದೊಳಗಡೆ ಅದನ್ನು ನಾ ಅದನ್ನೂ ಹೇಳಿದಾರೆ ಒಬ್ಬರು ಶಾಸಕರು, ನೀವು ಹೋಟೆಲ್ದಾಗ ಅದು ಎಲ್ಲಿ ಕರಿಬೇಡ್ರಿ, ವಿಧಾನಸೌಧದೊಳಗೆ ಒಂದು ಮೀಟಿಂಗ್ ಹಾಲ್ನೊಳಗೆ ಆ ಸಭೆ ಮಾಡೋಣ ಅಂತ ಹೇಳಿ ಈಗಾಗಲೇ ಅವರು ಸಲಹೆ ಕೊಟ್ಟಿದ್ದಾರೆ.
ವಿಧಾನಸೌಧ
ಆ ಪ್ರಕಾರ ಆ ಮೀಟಿಂಗ್ ವ್ಯವಸ್ಥೆ ಮಾಡಿ ಆ ಮೀಟಿಂಗ್ನಲ್ಲಿ ಚರ್ಚೆ ಮಾಡಲಿಕ್ಕೆ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ.
ಸರ್, ಆಮೇಲೆ ಬೆಳಗಾವಿ ಅನುದಾನ ಒದಗಿಸಿಲ್ಲ.
ಹ್ಞೂ ಅನ್ನಿಲ್ಲ. ಅದಕ್ಕೆ ಎಲ್ಲ ಸರ್ಕಾರಗಳು ಕಾರಣ ಅದಾವ ಇದಕ್ಕೆ. ಎಲ್ಲರೂ ಅಂತ ಹೇಳೇನಿಲ್ಲ ನಾನು, ಇದೇ ಅದೇ ಅಲ್ಲ, ಎಲ್ಲರೂ. ಅದರ ಕೇಂದ್ರ ಸರ್ಕಾರದ ಇದ್ರಾಗ ಪಾಲ ಇಟ್ಟು ಬರ್ತದಂತ ಗೊತ್ತಿಲ್ಲ ನನಗೆ. ಸುಮ್ಮನೆ ಆರೋಪ ಆರೋಪ ಮಾಡಬಾರ್ದು. ಒಬ್ರು ಹೇಳಿದ್ರಿ ಈಗ ಹನ್ನೆರಡು ಲಕ್ಷ ಕೋಟಿ ಇಂಡಸ್ಟ್ರಿಯಲ್ ಮನ್ನಾ ಮಾಡ್ಯಾರ, ಇದಕ್ಕೊಂದು ಲಕ್ಷ ಕೋಟಿ ಕೊಡ್ಲಿಲ್ಲ. ಕಾನೂನು ಇರುತ್ತೆ, ಸಂವಿಧಾನ ಇರುತ್ತೆ, ಎಲ್ಲಕ್ಕೂ ಒಂದೊಂದು ಯಾರು ಜವಾಬ್ದಾರಿ ಐತಿ ಅವ್ರಿಗೆ ಖರ್ಚು ಮಾಡ್ಬೇಕು. ಇದನ್ನ ನಾವು ಯಾರ ಮ್ಯಾಗಾರೆ ಹಾಕೊಂಡು ಕೂತ್ರ ಸಮಿತಿ ಸಮಿತಿ ಅವ್ರು ಕರೀಲಿ, ನಾವು ಅದ್ರಾಗ ಭಾಗವಹಿಸ್ತೀವಿ, ಅಟ್ರು ಕೂಡ ನಿರ್ಣಯ ಮಾಡ್ತೀವಿ. ನಾವು ಫಸ್ಟ್ ದೇನ ಫಸ್ಟ್ ದೇನ ನಾವು ಬಾವಿ ಒಳಗೆ ಬಿದ್ದ ಸರ್ಕಾರ ಗಮನ ಸೆಳ್ಯಾಕ ತಯಾರಿದೀವಿ. ನಮ್ಮನ್ನು ಉಚ್ಚಾಟನೆ ಮಾಡಲಿ ರೀ, ಹೋರಾಟ ಮಾಡ್ಲಕ್ಕೆ ನಾವು ರೆಡಿ ಇದೀವಿ. ಅದ್ರ ಇದೇ ಪ್ರಕಾರ ಅಂದ್ರೆ ಎಲ್ಲರಿಗೂ ಗಮನ ಸೆಳಿಬೇಕು. ಯಾರು ಮಂತ್ರಿಗಳದಾರು ಬಾವಿಗಿಳಿಬೇಕು ಅವರು.
ತಾವೊಂದು ತಾವೊಂದು
ಅವ್ರು ಇಲ್ಲಿಕಂದ್ರ ಸರ್ಕಾರದಿಂದ ಉತ್ತರ ಕೊಡಿಸ್ಬೇಕು, ಸರ್ಕಾರದಿಂದ ಪಕ್ಷಾತೀತವಾಗಿ.
ಪಕ್ಷಾತೀತವಾಗಿ. ತಾವೊಂದು ಮಾತಿದ್ರು ಕಾವೇರಿ.
ಅಲ್ರಿ, ನಮ್ಮಲ್ಲಿ ಒಬ್ಬರ ಕಾಲ ಒಬ್ಬರು ಜಗ್ಗೋದು ನಡೆದದ ಅಧಿಕಾರ ದುರಾಶೆಯಾಗಿ. ಅಧಿಕಾರ ಕುರ್ಚಿ ಹಿಡಿಬೇಕತ್.
ಸರ್, ಕ್ಯಾಮ್ರಾ ನೋಡಿ ಸರ್.
ಕುರ್ಚಿ ಏನು ಶಾಶ್ವತನ ಯಾರ್ರೇ? ಹಿಂದೆ ಎಷ್ಟೋ ಮಂದಿ ಇದ್ರು, ನಾವು ಇಂದು ನಾವು ಅದೀವಿ, ನಾಳೆ ಮತ್ತೊಬ್ರು ಬರ್ತಾರೆ.